ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಡಿಯೋದಲ್ಲಿ ಉಪ್ಪು ಮತ್ತು ಹುಣಸೆಹಣ್ಣು ಯಾಕೆ ಒಟ್ಟಿಗೆ ಇರಬೇಕು ಮತ್ತು ಉಪ್ಪನ್ನು ಯಾಕೆ ಪಿಂಗಾಣಿ ಜಾರಲ್ಲೇ ಇಡಬೇಕು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಉಪ್ಪು ಯಾಕೆ ಪಿಂಗಾಣಿ ಜಾರಲ್ಲೇ ಇಡಬೇಕು ಅಂತ ಅಂದರೆ, ಪ್ಲಾಸ್ಟಿಕ್ ಕಂಟೈನರಲ್ಲಿ ಇಟ್ಟಾಗ ಪ್ಲಾಸ್ಟಿಕ್ಕಿಗೆ ಯೂಸ್ ಮಾಡಿರುವಂಥ ಕೆಮಿಕಲ್ಸು ಉಪ್ಪು ಜೊತೆ ರಿಯಾಕ್ಷನ್ ಆಗಿ ಅದು ಕೂಡ ಕೆಮಿಕಲ್ ಆಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಅದಕ್ಕೋಸ್ಕರ ಪಿಂಗಾಣಿ ಜಾರಲ್ಲಿ ಇಟ್ಟರೆ ಸೇಫ್ ಅಂತ ಅಂತಾರೆ. ಇನ್ನು ಸ್ಟೀಲ್ ಕಂಟೈನರಲ್ಲಿ ಉಪ್ಪಿಟ್ಟರೆ ಸ್ಟೀಲ್ ಕಂಟೈನರ್ ಏನಿದೆ ಅದು ಕಾಲಕ್ರಮೇಣ ತುಕ್ಕಿಡಿತಾ ಬರುತ್ತೆ, ಅದು ಅಷ್ಟು ಒಳ್ಳೆಯದಲ್ಲ. ಅದಕ್ಕೋಸ್ಕರ ಉಪ್ಪನ್ನ ಪಿಂಗಾಣಿ ಜಾರಲ್ಲಿ ಇಟ್ಟರೇ ಉತ್ತಮ, ಪಿಂಗಾಣಿ ಜಾರಲ್ಲಿ ಇಟ್ಟರೆ ಸೇಫ್ ಅಂತ ಅಂತಾರೆ. ಮತ್ತು ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು, ಮತ್ತು ವಾಸ್ತು ಪ್ರಕಾರನೂ ಪಿಂಗಾಣಿ ಜಾರಲ್ಲಿ ಉಪ್ಪಿಟ್ಟರೆ ತುಂಬ ಒಳ್ಳೆಯದು ಅಂತ ಅಂತಾರೆ. ಅದ್ರ ಬಗ್ಗೆ ನನಗಷ್ಟು ಗೊತ್ತಿಲ್ಲ. ಇನ್ನು ಹುಣಸೆಹಣ್ಣು ಮತ್ತು ಉಪ್ಪು ಯಾಕೆ ಒಟ್ಟಿಗೆ ಇರಬೇಕು ಅಂತ ಅಂದರೆ, ಹುಣಸೆಹಣ್ಣು ಉಪ್ಪು ಒಟ್ಟಿಗೆ ಇದ್ದಷ್ಟು ಗಂಡ ಹೆಂಡತಿ ಇಬ್ಬರು ಜೊತೆಗೇ ಇರ್ತಾರಂತೆ. ಯಾವುದೇ ಮನಸ್ತಾಪ ಆಗಲ್ಲ, ಯಾವುದೇ ಒಂದು ಮಧ್ಯೆ ಜಗಳ ಆಗಲಿ ಕಿರಿಕಿರಿ ಆಗಲಿ ಇದು ಯಾವುದು ಗಂಡ ಹೆಂಡತಿ ಮಧ್ಯೆ ಬರಲ್ಲ ಅಂತ ಅಂತಾರೆ. ಅದಕ್ಕೋಸ್ಕರ ಉಪ್ಪು ಮತ್ತು ಹುಣಸೆಹಣ್ಣು ಜೊತೆಗಿದ್ರೆ ಗಂಡ ಹೆಂಡತಿ ಇಬ್ಬರು ಜೊತೆಗೇ ಇರ್ತಾರೆ, ಅನ್ಯೋನ್ಯವಾಗಿರ್ತಾರೆ ಅನ್ನೋದು ಇದ್ರ ಸಂಕೇತ. ಅದಕ್ಕೋಸ್ಕರ ಉಪ್ಪು ಹುಣಸೆಹಣ್ಣು ಎರಡು ಒಟ್ಟಿಗೆ ಇಡಬೇಕು ಅಂತ ಹಿರಿಕರುಗಳು ಹೇಳ್ತಾರೆ. ಇದ್ರ ಬಗ್ಗೆ ನನಗೆ ಅಷ್ಟು ಇನ್ ಡೀಟೇಲಾಗಿ ಗೊತ್ತಿಲ್ಲ, ನನಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ಜಾರ್ನ ನಾನು ತುಂಬ ಕಡಿಮೆ ಪ್ರೈಸಿಗೆ ತೊಗೊಂಡಿದ್ದೀನಿ. ನಿಮ್ಗೆ ಅದರ ಲಿಂಕ್ ಬೇಕು ಅಂದರೆ ನಾನು ಕಮೆಂಟ್ ಮಾಡಿ ಕಳಿಸ್ಕೊಡ್ತೀನಿ. ಜಸ್ಟ್ 250ಗೆಲ್ಲ ಇದು ಸೆಟ್ ಸಿಗುತ್ತೆ. ಅದ್ರ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ. Thank you.